ಗಿರ್ಜಿಂಬೆ ಮನೆ ನೋಡಿರೆ ನಮಗಂತೂ ಬೋಲ್ ಸಂತೋಷ ಆಗುತ್ತೆ. ಸಣ್ಣದಾದರೂ ಪರವಾಗಿಲ್ಲ, ಪೆಟ್ಟಿಗೆ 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 ಇದ್ದಂಗೆ ಐತೆ. ಏನು ಭಾಳ ಚೆನ್ನಾಗಿ ಕಾಣಿಸ್ತೈತೆ. ಹೊರಗಂತೂ ಎಂಥ ಲುಕ್ ಕಾಣ್ತೈತೆ. ಬಣ್ಣ ಎಲ್ಲ ಒಡೆಯೋದಾಯ್ತು, ಹೆಂಗೆ ಕಾಣ್ತೈತೆ ಗೊತ್ತಾ ಗಿರ್ಜಿಂಬೆ? ಮನೆಗೆ ನಿಜವಾಗ್ಲೂ ದೃಷ್ಟಿ ಆಗುತ್ತೆ, ಹಂಗೆ ಕಾಣಿಸ್ತಾ ಐತೆ ಮನೆ.
ಹೆಂಗೋ ಏನೋ ದೇವ್ರು ಕೊಟ್ಟ, ದೇವ್ರ ಆಶೀರ್ವಾದ ಹ್ಞೂ ಕಟ್ಕೊಂಡ್ವೇಣ. ಹ್ಞೂ ಈ ಸಣ್ಣದಾಯ್ತು ಸಾಕು. ನೀರನೊಬ್ಬ ಮಗನಿಗೆ ಒಂದು ರೂಮು, ಹಾಲು, ಅಡುಗೆ ಮನೆ ಎಲ್ಲ ಚೆನ್ನಾಗೈತೆ, ಸಾಕಣ. ಹ್ಞೂ ಸಣ್ಣದಾದ್ರೂ ನಮಗೆ ಗಂಡ ಹೆಂಡ್ತಿಗೆ ಮಗ ಇರೋನೊಬ್ಬ ಮಗಗೆ ಸಾಕಣಣ್ಣ.
ಹಂಗೇನೋ ಭಾಳ ಸಂತೋಷ ಆಗ್ತೈತೆ ಬಿಡಮ್ಮ. ನಾವು ಮೂವರು ಇದ್ರೂ ಇಂಥ ಮನೆ ಕಟ್ಕೊಂಬಕ್ಕಾಗ್ಲಿಲ್ವಲ್ಲ ನಮ್ಮ ಕೈಲಿ. ನಾವು ಮೂವರು ಗಂಡು ಮಕ್ಕಳು ಮೂವರು ಗಂಡು ಮಕ್ಕಳು ಅಂತ ಹೇಳಿ ಇದ್ರೂ ಏನು ಮಾಡೋಕ್ಕಾಗಲಿಲ್ಲ. ಸಾಕು. ಹ್ಞೂ ನಮ್ಮ ಮುಂದೆ ನನ್ನ ತಂಗಿ ಇಂಥ ಮನೆ ಕಟ್ಬಿಟ್ಲಲ್ಲ, ಅದೇ ನಮಗೆ ಸಂತೋಷ. ಹ್ಞೂ ಭಾಳ ಖುಷಿ ಆಗ್ತೈತೆ ಕಣ್ಗಿರ್ಜಿಂಬೆ ನಿನ್ನ ಮನೆ ನೋಡ್ಬಿಟ್ಟು. ಯಾವಾಗಿನ ಗೃಹ ಪ್ರವೇಶ? ಅದೇ ನಾವು ಏನು ಕೊಡ್ಸೋಣ ಗೃಹ ಪ್ರವೇಶಕ್ಕೆ ಅಂತೇಳಿ ಕೇಳೋಣ ಅಂತ ಬಂದ್ವಿ. ಯಾವಾಗ ಮಾಡ್ತೀರಾ ಗೃಹ ಪ್ರವೇಶನ, ಏನು ಕೊಡಿಸ್ಲಿ? ಮೂವರು ಜೊತೆಯಾಗಿ ಏನಾದರೂ ಕೊಡ್ಸೋಣ ಅಂತ ಅಂದ್ಕೊಂಡಿದ್ವಿ ನಾವು. ಅದಕ್ಕೆ ಏನು ಕೊಡ್ಸೋಣ ಅಂತ ಕೇಳೋಣ ಅಂತ ಬಂದ್ವಮ್ಮ.
ಏನಾದರೂ ಕೊಡಿಸ್ರಿ ಅಣ್ಣ. ಹಾಂ, ನನಗೇನು ಇಂಥದ್ದೇ ಅಂತ ಏನು ನಾನೇನು ಕೇಳ್ತಾ ಇಲ್ಲ. ನೀವೇನು ಇಷ್ಟಪಟ್ಟು ಕೊಡ್ಸಿದ್ರು ನನಗೆ ಖುಷಿನೇನೆ. ನೀವೇನಾದರೂ ಕೊಡಿಸ್ರಿ ಒಟ್ಟಿನಲ್ಲಿ. ನೀವು ಇಷ್ಟಪಟ್ಟು ಮೂವಾರು ಜೊತೆಯಾಗಿ ಏನಾದರೂ ಕೊಡಿಸ್ರಿ, ಇಂಥದ್ದೇ ಕೊಡಿಸ್ರಿ ಅಂತ ಕೇಳಲ್ಲ.
ನನಗಂತೂ ಭಾಳ ಸಂತೋಷ ಆಗ್ತೈತೆ ಗಿರ್ಜಿಂಬೆ ನಿಮ್ಮ ಮನೆ ನೋಡಿಬಿಟ್ಟು. ಎಲ್ಲ ಕೆಲಸ ಮುಗೀತಾ? ಹ್ಞೂ ಮುಗೀತಪ್ಪ, ಎಲ್ಲ ಕೆಲಸ ಮುಗೀತೀನಿ. ಬಣ್ಣ ಹೊಡೆಯೋದು ಆಯಿತು, ಎಲ್ಲ ತೊಳೆಯೋರು ಬಂದಿದ್ರೆಲ್ಲ ತೊಳೆದಿದ್ದಾಯಿತು. ಇನ್ನು ಒಳ್ಳೆ ದಿನ ನೋಡಿ ಇಳ್ಕಮದೆಯ. ನಾನು ಮಳೆ ಬೇರೆ ಬತ್ತೈತೆ, ಮಳೆ ಬೇರೆ ಹಿಡ್ಕೊಳೈತಲ್ಲ, ಅದಕ್ಕೆ ಯಾವತ್ತು ಮಳೆ ಇಲ್ಲ ಅವತ್ತು ಇಳ್ಕೊಂಬನ, ಇನ್ನೊಂದು ವಾರ ಹದಿನೈದು ದಿನ ಬಿಟ್ಟು ಅಂತ ನೋಡ್ತಾ ಇದ್ದೀನಿ. ಆದಮೇಲೆ ಇನ್ನು ಹಾಕ್ಮಮ್ಮ ಅತ್ತ. ಹ್ಞೂ ಸುಮ್ಮನತ್ತ ಒಳ್ಳೆ ದಿನ ನೋಡಿ ಇಳ್ಕಮದ. ಸುಮ್ಮನೆ ಇದ್ದಂತೆ ಮಾಡಿ ನಡಿಯೇನ್ರತ್ತ. ಹ್ಞೂ ಇದ್ದಂತೆ ಸುಮ್ಮನೆ ಒಂದಿಟ್ಟು ಸಣ್ಣದಾಗಿ ಮಾಡಿ ನಡಿಯೇನ್ರಿ. ಆದಮೇಲೆ ಇನ್ಯಾಕು ಇನ್ನೊಂದು ವಾರ ಹದಿನೈದು ದಿವ್ಸ ಕಾಯೋದು. ಬೇಡಪ್ಪ ಅತ್ತ. ಹ್ಞೂ ಇಟ ಚೆನ್ನಾಗಿ ಮನೆನೇ ಕಟ್ಟಿದ್ದೀವಿ ಅಂದಮೇಲೆ ಒಂದಿಟ್ಟು ಗೃಹ ಪ್ರವೇಶ ಮಾಡೋದೇನು ಲೆಕ್ಕ, ಒಂದಿಟ್ಟು ಮಾಡೋಣಂತ. ಹ್ಞೂ ಏನು ತೀರಾ ಹುಳ ಎಲ್ಲ ಆಗೈತೆ. ಇನ್ನೇನು ಇನ್ನೊಂದು ವಾರ ಹದಿನೈದು ದಿವ್ಸ ಬಿಟ್ಕೊಂಡು ಮಳೆ ಇನ್ನೊಂದು ವಾರ ಕಮ್ಮಿ ಆಗುತ್ತೆ, ಇನ್ನೊಂದು ವಾರ ಬಿಟ್ಟು ಅದಕ್ಕೆ ನೋಡಿ ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ರಪ್ಪ ನೀವೇನು. ಹ್ಞೂ ಮಾಡೋರಿಲ್ಲ ಒಟ್ಟು ಒಬ್ಬಂಟಿಗಳು ನಾವು, ನೀವೆಲ್ಲ ಮುಂದೆ ನಿಂತ್ಕೊಂಡು ಮಾಡಿರಿ ಅಣ್ಣಯ್ಯರು ಮೂರು ಜನ. ಡೇಟ್ ಫಿಕ್ಸ್ ಮಾಡಿರಿ ಮಾಮ, ಮಾಡೋಕ್ಕಾಗುತ್ತೆ. ಹ್ಞೂ ಇನ್ನೊಂದು ಹದಿನೈದು ಒಂದು ವಾರ ಹದಿನೈದು ದಿನ ನೋಡಿ ಮಾಡಿರಿ. ಮಳೆ ಇದ್ದರೆ ಏನು ಮಾಡಿದ್ರು ಇದಾಗಲ್ಲ, ಮಳೆ ಬರಬಾರ್ದು. ಹ್ಞೂ ಓಟು ಜನ ಬರೋಲ್ಲ ಏನಿಲ್ಲ, ಮಾಡೋದು ಮಾಡ್ತೀವಿ. ಅದಕ್ಕೆ ಇನ್ನೊಂದು ವಾರ ಹದಿನೈದು ದಿವ್ಸ ಬಿಟ್ಕೊಂಡೆ ಮಾಡಿರಿ, ಇನ್ನೇನಾಗಂದೈತಿ. ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇದ್ರೆ ಇರಲಿ ಏನು. ಹ್ಞೂ ಒಳ್ಳೆ ಡೇಟ್ ನೋಡಿ ಕೇಳ್ಕೊಂಬರ್ರಿ, ಹಂಗೆ ಕೇಳ್ಕೊಂಬಂದೆಲ್ಲ ತಯಾರಿ ಮಾಡ್ಕೊಂಬಕ್ಕಾಗುತ್ತೆ.
ಹಿಂಗೆ ಕಣಣ್ಣ ಅನ್ಕೊಂಡಿರೋದು ನಾನು. ಇವಾಗ ಯಾವುದಾದ್ರೂ ಒಂದು ಒಳ್ಳೆ ದಿನ ನೋಡಿಬಿಟ್ಟು ಹಂಗೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ತಡಿ, ಹ್ಞೂ ಹೆಂಗಾಗುತ್ತೆ ಅಂತೇಳಿ. ಇನ್ನು ಇವತ್ತಿನ ಎಲ್ಲ ಕ್ಲಿಯರ್ ಆಗೈತೆ, ಇವತ್ತಿಗೆಲ್ಲ ಕೆಲಸ ಕಂಪ್ಲೀಟ್ ಆದಂಗೆ ಆಯಿತು. ಅಯ್ಯೋ ಭಾಳ ಇದಾದಂಗೆ ಆಯ್ತು ಹೋಗತ್ತ ನಮ್ಗಂತ. ಹ್ಞೂ
ಹಂಗ ಬಿಡಮ್ಮ. ಹ್ಞೂ ಮೂವಾರು ಅಣ್ಣ ಇರೋನು ನಿನ್ನ ಮುಂದೆ ಏನಕ್ಕೂ ಅಲ್ಲ ಕಣಮ್ಮ ಗಿರ್ಜಿಂಬೆ. ಹ್ಞೂ ಇವತ್ತು ನಮ್ಮ ತಂಗಿ ಇಂಥ ಮನೆ ಕಟ್ಬಿಟ್ಲಲ್ಲ, ನಿಜವಾಗ್ಲೂ ಭಾಳ ಸಂತೋಷ ಆಗ್ತೈತಿ, ಭಾಳ ಖುಷಿ ಆಗ್ತೈತಿ. ಹ್ಞೂ ನಾವೇನು ಯಾತನೂ ಮಾಡೋಕ್ಕಾಗ್ಲಿಲ್ವಲ್ಲಪ್ಪ ಅನ್ನಿಸ್ತೈತಿ.
ಅಯ್ಯೋ ಮಾಡಿರಿ ನೀವು. ಹ್ಞೂ ಎಲ್ಲರೂ ಸೇರಿ ಒಂದು ಕಟ್ರಿ. ಒಂದೇ ಮನೆಗೆ ಇರೋಕ್ಕಾಗಲ್ಲ ಅಂದರೆ ಎಲ್ಲರೂ ಒಂದೊಂದು ಕಟ್ಕೊಳ್ರಿ. ಕಟ್ಕೊಂತೀರಿ ಹೇಳಿ, ನಿಮಗೂ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ. ನಮ್ಮ ಅಣ್ಣ ಇರೇನು ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ, ನೀ ಎತ್ತಾಗ ದುಡಿತಾರೆ. ಹ್ಞೂ ಆಗುತ್ತೆ ಹೇಳು ಒಂದಲ್ಲ ಒಂದಿನ. ಅಣಿ ಗಿರ್ಜಿಂಬೆ ಫಸ್ಟ್ ಒಂದು ದೃಷ್ಟಿಗೊಂಬೆ ತಂದಾಕ್ರಮ್ಮ. ಹ್ಞೂ ಬಲ್ ದೃಷ್ಟಿ ಆಗುತ್ತೆ ನೋಡಿ ಮನೆಗೆ. ಹೆಂಗೆ ಕಂತೈತೆ ಹಂಗೆ ಎಲ್ಲ ರೆಡಿ ಮಾಡಿರೋ ಅತ್ಕೊ ಅತ್ಕೊನು ಎಂತ ಚೆನ್ನಾಗಿ ಕಂತೈತೆ ಕಣಮ್ಮ.
ಹ್ಞೂ ನಮ್ಮ, ನಾನು ಅದನ್ನೇ ಹೇಳೋಣ ಅನ್ಕಂಡೆ. ಹ್ಞೂ ಫಸ್ಟು ಏನಾದರೂ ಒಂದು ದೃಷ್ಟಿಗೊಂಬೆ ತಂದಾಕು. ಹ್ಞೂ ದೃಷ್ಟಿ ಆಗ್ಬಿಡುತ್ತೆ, ಜನಗಳ ಕಣ್ಣು ಮೊದಲೇ ಸರಿ ಇಲ್ಲ. ಹ್ಞೂ ಮೊದಲೇ ಗಿರ್ಜಿಂಬೆ ಸಿದ್ಲಿಂಗ ಇಬ್ಬರು ಮನೆ ಕಟ್ಬಿಟ್ರು, ಏನೂ ತಿಳಿಯಲ್ಲ ತಿಳಿಯಲ್ಲ ಅಂತ ಹೇಳಿ ಅಂತಿದ್ರು ಅಂತ ಹೇಳಿ <laughs> ಜನ ಅಂತನೂ ಮಾತಾಡ್ತಿರ್ತಾರೆ. ಅದಕ್ಕಾಗಿನ ಕ ಫಸ್ಟ್ ಒಂದು ಹಂಗೆ ಮಾಡು ಹೇಳ್ತೀನಿ. ಏನು ಕೊಡ್ಸೋಣ ನಿನಗೆ? ಹಾಂ ಹೇಳಲಿಲ್ಲ ಮೂವರು, ನಾ ಮೂವರು ಹಾಕಿ ಏನಾನ ಒಂದು ಕೊಡ್ಸೋಣ ಅಂತ ಇದೀವಮ್ಮ. ಏ ಯಾತನ ಕೊಡಿಸ್ರಪ್ಪ, ಯಾ ತಿಂತದ್ದೆ ಅಂತ ಏನಿಲ್ಲ, ನಾವು ಅದು ಹೆಂಗೆ ಕೇಳೋಕ್ಕಾಗುತ್ತೆ? ನೀವು ಯಾತು ಇಷ್ಟ ಆಗುತ್ತೆ ಅದನ್ನ ಕೊಡಿಸ್ರಿ, ಇಲ್ಲ ಯಾತು ಬೇಡ. ಬಂದೆಲ್ಲ ಮುಂದೆ ನಿಂತ್ಕೊಂಡು ಜವಾಬ್ದಾರಿ ಮಾಡೋದು ಕಲ್ಕಡ್ರಿ ಅಷ್ಟೇ, ಯಾತು ಬೇಡ.
ಅಯ್ಯೋ ಇರೋಳೊಬ್ಳು ತಂಗಿ, ಹ್ಞೂ ಯಾತ ಕೊಡಿಸ್ಲಿಲ್ಲ ಅಂದ್ರೆ ಹಂಗೆ ತಲಕ್ಕೆ ಬಟ್ಟೆ ಕೊಡ್ಸು, ತಲಕ್ಕೊಂದೊಂದು ಜೊತೆನ ಬಟ್ಟೆ ಕೊಡಿಸಿ ಅವು ಮೂವರ್ಗೂ ಬಟ್ಟೆ ಕೊಡಿಸ್ರಪ್ಪ. ಹ್ಞೂ ಮೂವರೂ ಒಬ್ಬೊಬ್ರಿಗೆ ತಕೊಂಬರ್ರಿ. ಹ್ಞೂ ದೊಡ್ಡನು ಗಿರ್ಜಿಂಬಿಗೆ ತಕೊಂಬರ್ಲಿ, ಅನಿಲ ನೀನು ಸಿದ್ಲಿಂಗಿಗೆ ತಕೊಂಬ, ಲೇ ವನಿಲ ನೀನು ಅವ್ರಿಗೂ ತಗೊಂಬ. ಮೂವರು ಬಟ್ಟೆ ತಗೊಂಬರ್ರಿ. ಹಂಗೆ ಮೂವರು ಹತ್ತು ಹತ್ತು ಸಾವಿರ ಇಪ್ಪಿಪ್ಪತ್ತು ಸಾವಿರ ದುಡ್ಡು ಹಾಕ್ಯಂಡು ಆತನ ಕೊಡಿಸ್ರಿ. ಹ್ಞೂ ಏನಾಗ್ಲಲ್ಲ ಕೊಡ್ಸಲ್ಲ ನೀವೇನು. ಇರೋಳ ಒಬ್ಳು ತಂಗಿ, ಏನು ಮತ್ತೆ ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಏನಿಲ್ಲ. ಹಾಂ ಸುಮ್ಮನೆ ಯಾತನ ಇದು ಸೋಲಾರ ಏನಾನ ಕೊಡಿಸ್ರಿ. ಅಲ್ಲೇ ನಮ್ಮ ಗಿರ್ಜಿಂಬೆ ಸುಮ್ಮನೆ ಯಾತನ ತಗೊಂತೀಯ, ಯಾತನ ಪಿಡ್ಜ ಇಲ್ಲಾಂದ್ರೆ ಯಾತನ ಪಿಡ್ಜ್ ಕೊಡಿಸ್ತಾರೆ ಹೇಳಿ, ಇಲ್ಲಾಂದ್ರೆ ಸುಮ್ಮನೆ ಏ ಬೇಡ ಬಿಡಮ್ಮ. ಹ್ಞೂ ಅಷ್ಟೊಂದೆಲ್ಲ ಏನಕ್ಕೆ ಪಾಪ ಅವ್ರಿಗೆ ಬೇಡ, ಸುಮ್ಮನಿರು ಎಲ್ಲರಿಗೂ ಒಂದೊಂದು ಜೊತೆನ ಸುಮ್ಮ ಬಟ್ಟೆ ತರ್ಲಿ ಹೇಳು. ಹ್ಞೂ ಬಟ್ಟೆನೇ ತಗೊಂಬರ್ಲಿ ಹೇಳು. ಏ ಬೇಡ ಸುಮ್ಮನಿರು, ಕೊಡಿಸ್ತಾರೆ ಏನು ಯಾರಿಗೆ ಕೊಡ್ಸಂಗ ಇದ್ದಾರೆ ಅವ್ರು ಇನ್ನೇನು. ಹ್ಞೂ ನೀರೊಳೊಬ್ಳಿ ಕೊಡ್ಸಕ್ಕಾಗಲ್ವೇ, ಕೊಡಿಸ್ಲಿ ಸುಮ್ಕಿರಮ್ಮ, ನೀನು ಬೇಡ ಅನ್ಬೇಡ. ಹ್ಞೂ ತಲಾಕ್ ಹತ್ತು ಸಾವಿರ ಹಾಕಿ ಅವ್ನು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಯಾರನ ಯಾತನ ಕೊಡಿಸ್ರಿ. ಹ್ಞೂ ಮೂವರು ಇರ್ಕೊಂಡು ಅಷ್ಟೇನು. ಹ್ಞೂ ಮೂವರು ಅಣ್ಣ ಇರೋ ಇದ್ದೀರಾ, ಮೂವರು ಯಾರು ಯಾತ ಕೊಡಿಸ್ಲಿಲ್ಲ ಅಂದರೆ ಅಯ್ಯೋ ನಿಮ್ಮ ಅಣ್ಣರು ಯಾಕೆ ಕೊಡ್ಸಿದ್ರಮ್ಮ ಗಿರ್ಜಿಂಬಿ ಅಂತೇಳಿ ಕೇಳ್ತಾರೆ. ಹ್ಞೂ ಸುಮ್ಮನೆ ಒಂದು ಡಬಲ್ ಡೋರಿಂದ ಒಂದು ಪ್ರಿಡ್ತಾಕ
ಹಿಂಗೆ ಮಾಡೋಣ ಹೇಳು, ಸುಮ್ಮನೆ ಡಬಲ್ ಡೋರಿಂದ ಒಂದು ಪಿಡ್ತಾಂಬರೋಣ. ಹ್ಞೂ ಡಬಲ್ ಡೋರಿಂದ ಒಂದು ಪಿಡ್ತಾಂಬಂದ್ಬಿಟ್ರೆ ಅತ್ತ ಹ್ಞೂ ಸರಿ ಆಗುತ್ತೆ. ಮೂವರು ಸೇರಿ ಒಂದು ಡಬಲ್ ಡೋರಿಂದ ಪಿಡ್ದು ಕೊಡಿಸ್ತೀವಿ.
ಬಟ್ಟೆ ಅದು ಇದು ಎಷ್ಟು ಖರ್ಚಾಗುತ್ತಣ್ಣ? ಏನು ಬೇಡ ಸುಮ್ಮನಿರ್ರಿ, ಯಾ ಫ್ರಿಡ್ಜ್ ಬೇಡ ಏನು ಬೇಡ ಸದ್ಯಕ್ಕೆ. ಹ್ಞೂ ಏನು ಬೇಡ.
ನಾನು ನಾಳೆನೇ ನೀರು ಕಾಸದ ಹೇಳಿದ್ದೀನಿ, ಸೋಲಾರ್ ತಂದು ಹಾಕ್ತಾರೆ. ಫ್ರಿಡ್ಜ್ ಒಂದು ಅದನ್ನು ಹೇಳ್ತೀನಿ ನಾ ತರ್ತಾರೆ. ಏನೋ ಬೇಡ ಸುಮ್ಕಿರಿ ನೀವು, ಸುಮ್ಮನೆ ಬಂದು ಮುಂದೆ ನಿಂತ್ಕೊಂಡು ಜವಾಬ್ದಾರಿ ಮಾಡಿದ್ರೆ ಅಷ್ಟೇ ಸಾಕು. ಅಲ್ಲ ಮಾಮ ಸುಮ್ಕಿರು. ಹ್ಞೂ ನೀನು ಅದು ಯಾಕೆ ಹಂಗೆ ಆಡ್ತೀಯ? ನೀನು ನಾವೆಲ್ಲನ ಕೊಡಿಸ್ತೀವಿ ಸುಮ್ಮನೆ, ನಮಗೆಲ್ಲ ಗೊತ್ತೈತೆ. ನಮ್ಗೆ ಇರೋಳೊಬ್ಳು ತಂಗಿಗೆ ನಮ್ಗೆ ಕೊಡಿಸ್ಲಿಲ್ಲ ಅಂದ್ರೆ ಯಾರಾನ ಏನಂದ್ರೆ ಮಾಮ ನೀನು ನೋಡು ಹೇಳತ್ತ. ಹ್ಞೂ ಒಂದೀಟ ಯೋಚನೆ ಮಾಡೋಂಗೆ ಇಲ್ಲ. ಯಾರನ ಏನಂತಾರೆ ನಮ್ಗೆ ಕೇಳ್ತಾರೆ, ನಿಮ್ಗಲ್ಲ ತಂಗಿಗೆ ಏನು ಕೊಡ್ಸಿರಪ್ಪ ಅಂತೇಳಿ ಕೇಳ್ತಾರೆ. ಯಾರನ ಏನಾನ ಬಂದರು ಗಿರ್ಜಿ ನಿಮ್ಮ ಅಣ್ಣಯ್ಯರು ಏನು ಕೊಡ್ಸಿ ನೀನು ಕೇಳಲ್ಲ. ಹಾಂ ಗಿರ್ಜಿಂಬೆನೂ ನಮ್ಮಂಗೆ ಕೇಳ್ತಾರೆ. ಸುಮ್ಮನಿರು, ಏನು ಬೇಡ, ನಾವೆಲ್ಲ ಕೊಡಿಸ್ತೀವಿ. ಶ್ರೀದೇವಿಗೆ ಹೇಳಿ ಅದೇನು ಮಾತಾಡ್ಕೊಂಡು ಮುಂದಾಗಲೇ ತಂದ್ರೆ ಆತೇಳು. ಹ್ಞೂ ನೀವು ಫಿಕ್ಸ್ ಮಾಡಿರಿ, ಒಳ್ಳೆ ದಿನ ನೋಡ್ಬಿಟ್ಟಿನೇನು ಆತಲ್ಲ, ಎಲ್ಲ ಮುಗೀತಲ್ಲ ಕೆಲಸ. ಏ ಮುಗೀತಪ್ಪ ಮುಗೀತು, ತಾಲಿ ಕೆಟ್ಟಂಗೆ ಆಗ್ಬಿಟ್ಟಿತ್ತು ಹೋಗತ್ತೆ. ಹ್ಞೂ ನಮ್ಗತ್ತೆ ಎಲ್ಲ ಇವತ್ತಿಗೆ ಕ್ಲೋಸ್ ಆಗ್ಬಿಡ್ತೀಯ ಆತು, ಇಲ್ಲೆಲ್ಲ ತೊಳೆಯೋದಿತ್ತೆಲ್ಲ ತೊಳೆದಿದ್ದಾತು, ಎಲ್ಲ ಆತು. ಯಾತು ಇಲ್ಲಿನ ಸಾಮಾನು ತಂದು ಗೃಹಪ್ರವೇಶ ಮಾಡೋದೇ ಇರೋದು. ಹ್ಞೂ ಎಲ್ಲ ತೊಳೆಯೋಕೆ ಬಂದಿದ್ರು ಇವತ್ತೆಲ್ಲ, ಬಣ್ಣ ಹೊಡೆದಿರೋದೆಲ್ಲನ ಹಿಡ್ದಿತ್ತಲ್ಲ ಅದನ್ನೆಲ್ಲ ತೊಳೆಯೋಕೆ ಎಲ್ಲ ತೊಳೆಯೋರು ಬಂದಿದ್ರು, ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ತೊಳೆದೋಗ್ಯವೆ, ಎಲ್ಲ ಎಲ್ಲ ಗಬ್ಬೆದೋಗ್ಬಿಟ್ಟಿತ್ತು, ಎಲ್ಲ ಸೆನಕೈತಿ ಇವಾಗ. ಹ್ಞೂ ನೀನೆಲ್ಲ ರೆಡಿ ಆಗ್ಬಿಡ್ತು, ಗೃಹಪ್ರವೇಶ ಮಾಡೋದೇ ಇರೋದು. ಸೆನಕೈತಿ ಸಾಕತ್. ಹ್ಞೂ ಸಾಕಪ್ಪ ಸಾಕೇ, ತಲೆ ಕೆಟ್ಟೋತು ಹೋಗತ್ತೆ ನನಗಂತೂ.
ಹಂಗೆ ಮತ್ತೆ ಆಗದ್ ನೋಡಪ್ಪ. ಹ್ಞೂ ಹೆಂಗನ ಮನೆ ಕಟ್ಬಿಟ್ಟ. ಹೆಂಗ ನಮ್ಮ ಅಮ್ಮನಿಗೆ ನಾನು ಅಲೇನೆ ಮದುವೆನೇ ಆಗಲ್ಲ ಅಂತಿದ್ದೆ, ಹಂಗ ನೀನು ಕೈ ಹಿಡ್ದು ನನ್ನ ಮಾಮಣಿ ಮದುವೆ ಆಗಿ ಇವತ್ತು ಹಂಗೆ ಹಂಗೈದ್ರೆ ಸಂತೋಷ ಆಗುತ್ತೆ. ಹ್ಞೂ ನಾನು ಹಂಗೆ ನೀನು ತನ್ನ ಅದೇ ಅಂತಿದ್ದೆ, ಇವತ್ತು ಹೆಂಗೆ ನಮ್ಮ ಅಮ್ಮಣಿ ಒಳ್ಳೆನೇ ಮದುವೆ ಆಗೈತಿ, ಇವತ್ತು ನೆನೆಸ್ಕೊಂಬಂಗಾಗೈತಿ.
ಹ್ಞೂ ಮತ್ತೆ ಹ್ಞೂ ಇವತ್ತು ನಮ್ಮ ಸಿದ್ಲಿಂಗಮ್ಮ ಅಂತ ಗಂಡ ಸಿಗ್ಬೇಕಂದ್ರೆ ನಮ್ಮ ಗಿರ್ಜಿಂಬೆ ತುಂಬ ಪುಣ್ಯ ಮಾಡಿದ್ಲು. ಹ್ಞೂ ಇಂಥ ಮಾವ ಹುಡ್ಕೊಂಡು ಹೋದ್ರು ಸಿಗಲ್ಲ ಗೊತ್ತಾ? ಇವತ್ತು ನಾವಂತೂ ಹುಡ್ಕಕ್ಕಾಗ್ತಿರ್ಲಿಲ್ಲ ಇಂಥ ಹುಡ್ಗನ್ನ. ಹ್ಞೂ ಯಾವ ಗೌರ್ಮೆಂಟ್ ಕೆಲಸದವ್ರನ್ನ ತಗೊಂಡು ಏನು ಮಾಡ್ತೀಯ, ನಮ್ಮಮ್ಮ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂಬೋದು. ಇವತ್ತು ನಿಜವಾಗ್ಲೂ ನಿಮ್ಮ ಸಾಧನೆ ನೋಡಿದ್ರೆ ತುಂಬ ಖುಷಿ ಆಗ್ತೈತೆ ಮಾಮ. ಹ್ಞೂ ಇಂಥ ಮನೆ ಕಟ್ಬಿಟ್ರಲ್ಲ, ನಿಜವಾಗ್ಲೂ ನೀವು ಗ್ರೇಟ್ ಇವತ್ತು. ಹ್ಞೂ ನಮ್ಮ ಗಿರ್ಜಿಂಬೆನೂ ನಮ್ಮ ಮಾಮ ಇವತ್ತು ಗ್ರೇಟ್ ಅಂತಲೇ ಹೇಳ್ಬೋದು. ಏ ಬಿಡತ್ತತ್ತ. ಹ್ಞೂ ಅಂದ್ರೆ ನಾವು ಕಷ್ಟಪಟ್ವಿ ಕಣಪ್ಪ. ಹ್ಞೂ ನಾನು ಕಟ್ಕೋಬೇಕು ಮನೇನ ಅಂತೇಳಿ ನಾನು ಬೋಲ್ ಕಷ್ಟ ಬಿದ್ದೆ. ನಾನು ಅಂದ್ರೆ ಕೂಕಂತಿರ್ಲಿ ನಿನ್ಕಂತಿರ್ಲಿ, ಒಂದಿನ ಕೂಕಂಡ್ರೆ ಹೋಗುತ್ತೆ ಅಂತೇಳಿ ಹಂಗೆ ಕಷ್ಟ ಬಿದ್ದು ಮಾಡಿದ್ದೀನಿ ಕಣಪ್ಪ. ಮಾಡಿರೋದಕ್ಕೆ ಆಗಿರೋದು. ಹ್ಞೂ ಯಾವುದೇ ಆಗಲಿ ಕಷ್ಟಪಡ್ಬೇಕು ಕಣಪ್ಪ, ಕಷ್ಟಪಡ್ದಲ್ಲ ಯಾವುದೂ ಅಷ್ಟು ಸುಲಭವಾಗಿ ಸಿಗಲ್ಲ ಯಾವುದೇ ಆಗಲಿ. ಹ್ಞೂ ಪ್ರಯತ್ನ ಮಾಡಬೇಕು, ಕಷ್ಟಪಡ್ಬೇಕು, ಕಷ್ಟಪಟ್ಟರೆ ಸುಖ ಅಂತಾರಲ್ಲ ಹಂಗೆ ಕಷ್ಟಪಟ್ಟಿದ್ದಕ್ಕೆ ಏನೋ ಇವತ್ತು ದೇವ್ರ ಸುಖ ಅಮ್ಮನ್ ಕೊಟ್ಟವ್ನೆ. ಹ್ಞೂ ಕಟ್ಕೊಂಡು ಇವತ್ತು ನಿಮ್ಮೆಲ್ಲರ ಆಶೀರ್ವಾದ. ಹ್ಞೂ ಕಟ್ಕೊಂಡು ಇವತ್ತು ಹೆಂಗೆ ಸೇನಕ್ಕೈದಿ.
ಯೋ ಯೋ ಟಟ್ಟೂರ್ಕಂತಾರ ಜನ ಅಂತನೂ ಸಿದ್ಲಿಂಗ. ನಿಮ್ಮ ಅಕ್ಕೆ ಅಂತೂ ಯೋ ಟಟ್ಟೂರ್ಕಂಡವಳ ನೋಡಿ, ಅವಳೇ ಅರ್ಧ ಕಣ್ಣಸ್ರಾಗುತ್ತೆ. ಇತ್ಲಾಗ ಎಲ್ಲೂ ಬರಲ್ಲ ಯಮ್ಮ. ಹ್ಞೂ ಆ ಕಡೆಗೆ ಕಾಮಲ್ಲ ಹೆಂಗ ಒಂದು ಸ್ವಲ್ಪ ಮರಿ ಆಗೈತಲ್ಲ ಕಾಮಲ್ಲ. ಹ್ಞೂ ಆ ಕಡೆ ಕೈ ತೆರಿರೋದ್ರಿಂದನ ಇತ್ಲ ಬರೋದೇ ಇಲ್ಲ. ಈಗ ನಮ್ಮ ಸುದ್ದಿಗೆ ಬರಲ್ಲ ಕಣಮ್ಮ. ಹ್ಞೂ ನಾಳೆ ಒಂದಿಟ್ಟು ಹೆದ್ರ್ಕೊಂಡವ್ರು ನಮ್ಮ ಅಣ್ಣರು ಯಾವಾಗ ಮೂವರು ಬಂದು ಯಾವಾಗ ಜೋರು ಮಾಡಿರ ಅವಾಗ ಹೆದ್ರ್ಕೊಂಡವ್ರು ಸ್ವಲ್ಪ. ಹ್ಞೂ ಆವಾಗಿಂದ ನಮ್ಮ ತಂಟಿಗೆ ಏನು ಬರಲ್ಲ, ಏನು ಮಾತಾಡಕ್ಕೆ ಹೋಗಲ್ಲ. ಹ್ಞೂ ಬುದ್ಧಿ ಕಲ್ತ್ಕೊಂಡವ್ರು ಅವ್ರ ಪಾಡಿಗೆ ಅವ್ರು ಅವ್ರವ್ರ ಮನೆಯವ್ರ ಇವಾಗ ಕಿಟ್ಟು ಮ ಬಿಟ್ಟು ಮದುವೆ ಆಗ್ಯಾನಲ್ಲ, ಅವ್ರವ್ರ ಪೈಪೋಟಿ ಇವಾಗ ನಮ್ಮ ಮೇಲೆ ಪೈಪೋಟಿ ಮಾಡಾಳೆ ಇವಾಗ ಅಯ್ಯಮ್ಮ. ಅವಾಗ ಈಗ ಮಗಳ ಮಗ ಸೊಸೆ ಮೇಲೆ ಪೈಪೋಟಿ ಇವಾಗ. ಹ್ಞೂ ಅವ ಮೈದ್ನ ಮೈದ್ನ ಹೆಂಡ್ತಿ ಮೇಲಂತ ಮಾಡಾಳೆ, ಈಗ ಮಗ ಸೊಸೆ ಮೇಲಂತ ಮಾಡ್ತಾಳೆ. ಹ್ಞೂ ಅವಳ್ದೇನು ಹೇಳ್ತೀಯ?
ಇವಾಗಲೂ ನಮ್ಮ ಮೂವರಣ್ಣ ಇರೋನು ನಮ್ಗೆ ಗಿರ್ಜಿಂಬೆ ನೋಡಿ ಮನೆ ನೋಡಿ ಭಾಳ ಖುಷಿ ಆಗ್ತೈತಿ. ಭಾಳ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತೈತಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ನಿಜವಾಗ್ಲೂ ನಮ್ಮ ಮೂವರು ಭಾಳ ಸಂತೋಷ ಪಡ್ತಾ ಇದೀವಿ ಇವತ್ತು ನಮ್ಮ ಗಿರ್ಜಿಂಬೆ ಮನೆ ನೋಡ್ಬಿಟ್ಟು. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.